ಇವಾಗ ನಾನು ಯೂಟ್ಯೂಬ್ ಜರ್ನಿಯಲ್ಲಿ ನನ್ನ ಪರಿಚಯ ಮಾಡ್ಕೊಂಡೇ ಇಲ್ಲ, ಬಂದು 7 ಮಂತ್ ಆಯಿತು. ಈ 7 ಮಂತಲ್ಲಿ ನನ್ನ ಪರಿಚಯ ನಿಮಗೆ ಇಲ್ಲ. ಪರಿಚಯ ಏನಪ್ಪ ಅಂದ್ರೆ ಫೇಸು ಮತ್ತು ಹೆಸರು, ಜಿಲ್ಲೆ ಹೆಸರು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ. ಕೆಲವೊಬ್ಬರು ಲೈವಲ್ಲಿ ಹೇಳುವಾಗ ಹೇಳ್ಬೇಡಿ, ನಿಮ್ಮ ಒಂದು ಪರ್ಸ್ನಲ್, ಯಾವುದೇ ಒಂದು ನಿಮ್ಮ ಪರ್ಸ್ನಲ್ ವಿಚಾರ ಹೇಳಕ್ಕೆ ಹೋಗಬೇಡಿ. ಮತ್ತು ಕೆಲವೊಬ್ಬರು ಹೇಳಿದರು ಹೇಳಿ ನಿಮ್ಮ ವಿಳಾಸನ, ಅಡ್ರೆಸ್ ಅಂತ. ಈಗ ಏನು ಹೇಳ್ಬೇಕೋ ನನಗೆ ಗೊತ್ತಾಗ್ತಿಲ್ಲ. ಇನ್ನೊಂದು 4000 ಸಬ್ಸ್ಕ್ರೈಬ್ ಆದಾಗ ಕೆಲವೊಂದು ಏನನ್ನು ಹೇಳಬೇಕೋ ನಾನು ಅದನ್ನು ಹೇಳ್ತೀನಿ ಅಂತ ನಾನು ನಿಮಗೆ ಹೇಳಿದ್ದೆ, ಅದರಂತೆ ನಾನು ಹೇಳ್ತೀನಿ. ನನ್ನ ಹೆಸರು ಬಂದುಬಿಟ್ಟು ಮಮತಾ ಅಂತೇಳಿ. ನಂದು ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು, ಪಕ್ಕ ಸಂಡೂರು ತಾಲೂಕು ಹಳ್ಳಿಯವಳು. ನಂದು ಎಜುಕೇಷನ್ ಬಂದುಬಿಟ್ಟು 2009-10ರಲ್ಲಿ ನಂದು D.Ed complete. 2013ರಲ್ಲಿ ನಂದು ಅಂಗನವಾಡಿ ಅಪಾಯಿಂಟ್ಮೆಂಟು. 2014-15ರಲ್ಲಿ ಡಿಗ್ರಿ ಕಂಪ್ಲೀಟು. 2017ರಲ್ಲಿ ನನ್ನ ಕರೆಸ್ಪಾಂಡೆನ್ಸು ಹಂಪಿ ಯೂನಿವರ್ಸಿಟಿ ಕನ್ನಡ ವಿಶ್ವವಿದ್ಯಾನಿಲಯ ಮಾಸ್ಟರ್ ಡಿಗ್ರಿ ಸೋಷಿಯಲ್ ಅಂದರೆ ಸಮಾಜಶಾಸ್ತ್ರದಲ್ಲಿ ನಾನು ಮಾಸ್ಟರ್ ಡಿಗ್ರಿ ಮುಗಿಸಿದ್ದು. ನನ್ನ ಅಂಗನವಾಡಿ ಜರ್ನಿ ಬಂದು ಇಲ್ಲಿಗೆ 13 ವರ್ಷ ತುಂಬಕ್ಕೆ ಬಂದಿದೆ. ಇಷ್ಟೇ ನನ್ನ ಪರಿಚಯ, ಬಿಟ್ಟರೆ ಇನ್ನೇನು ಇಲ್ಲ. ನನ್ನ ತವ್ರ ಮನೆಯಲ್ಲೇ ನಾನು ಕೆಲಸ ಮಾಡ್ತಾಯಿದ್ದೀನಿ. ಆ ಕೆಲಸದಲ್ಲಿ ನನಗೆ ಸಂಪೂರ್ಣ ತೃಪ್ತಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ನಂದು ಇಷ್ಟೇ ನನ್ನ ಪರಿಚಯ, ಬಿಟ್ಟರೆ ಇನ್ನೇನಿಲ್ಲ.
ಇವು ತೊಗರಿಬೇಳೆ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಸಾಂಬಾರು ಮಾಡೋಣ ಅಂತೇಳಿ ಒಂದು ಕುಕ್ಕರ್ ತಗೊಂಡು ಬೇಳೆ ಹಾಕಿದ್ದೆ. ಒಂದು ಸ್ವಲ್ಪ ಬೇಳೆ ಸೊಪ್ಪೆಲ್ಲ ಒಂದು 2ರಿಂದ 3 ಸರಿ ತೊಳೆದೆ. ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಕ್ಲೀನಾಗಿ 2 ಸರಿ ತೊಳೆದು ಮೂರನೇ ಸರಿ ಒಂದು 5-10 ನಿಮಿಷ ನೆನೆ ಹಾಕಿದ್ದೆ. ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಎಲ್ಲ ಇರುತ್ತಲ್ಲ, ಕೆಳಗಡೆ ನುಸಿ ಮಣ್ಣು ಕೆಳಗಡೆ ಹೋಗಿ ಕೂರುತ್ತೆ. ನೆನೆ ಹಾಕಿ ಆದಮೇಲೆ ಬೇಳೆ ತೊಳ್ಕೊಂಡೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೆ. ಹಾಕಿದ ನಂತರ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ. ಇವು ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಹೆಚ್ಚಿ ಹಾಕಿದ್ದು. ಹಾಕಿದ ಮೇಲೆ ಈ ಮತ್ತು ಇದಕ್ಕೆ ಮೆಂತ್ಯ ಸೊಪ್ಪು ಕ್ಲೀನಾಗಿ ತೊಳ್ಕೊಂಡೆ. ಕ್ಲೀನಾಗಿ ತೊಳ್ಕೊಂಡು ನೆನೆ ಹಾಕಿದ ಮೇಲೆ ಆಮೇಲೆ ಎಲ್ಲ ಸೋಸಿ ಮತ್ತು ಕುಕ್ಕರ್ ಒಳಗೆ ಹಾಕಿದೆ. ಟೊಮಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಹಾಕಿದೆ. ಈ ಕ್ಲೀನಾಗಿ ಒಂದು ಕಟ್ಟಾದ್ರೆ ಸಾಕು. ಒಂದು ಅದಕ್ಕೆ ಒಂದು ಎಷ್ಟು 100 ಗ್ರಾಮು ಬೇಳೆನ ಹಾಕಿದ್ದೆ ನಾನು ಆಲ್ಮೋಸ್ಟ್. ನಾನು ಸೊಪ್ಪು ಇದೆಲ್ಲ ಇಟ್ಟೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೆಂತ್ಯ ಸೊಪ್ಪು ಹಾಕಿದೆ. ಅದು ಮತ್ತು ಜೀರಿಗೆ ಸ್ವಲ್ಪ ಹಾಕಿದ್ದು, ಸ್ವಲ್ಪ ಜೀರಿಗೆ ಹಾಕಿದ್ದು, ಹಾಗೆ ಅರಿಶಿಣ ಹಾಕಿದೆ. ಎಲ್ಲ ಫೋನಲ್ಲೇ ಮಾಡೋದ್ರಿಂದ ಕೈಯಲ್ಲಿ ಹಿಡ್ಕೊಂಡು ಹೆಚ್ಚು ಕಡಿಮೆ ಏನಾಗುತ್ತೋ ಗೊತ್ತಾಗ್ತಿಲ್ಲ. ಮತ್ತು ಖಾರ ಹಾಕಿದೆ. ಖಾರ ಮತ್ತು ನಾವು ಮನೆಯಲ್ಲಿ ಮಾಡಿರ್ತಕ್ಕಂಥ ಸಾಂಬಾರು ಮಾಡಿದ್ದು, ಸಾಂಬಾರು ಪೌಡರ್. ಹೌದು, ಸಾಂಬಾರು ಪೌಡರ್ ಲಾಸ್ಟಿಗೆ ಹಾಕಿದಂಗಾಯಿತು. ಉಪ್ಪು ಹಾಕಿದೆ. ಉಪ್ಪು ಸಾಂಬಾರು ಪೌಡರ್ ಕೂಡ ಹಾಕಿದೆ. ಅದನ್ನು ನಾನು ವೀಡಿಯೋ ಮಾಡಿಲ್ಲ ಅನಿಸುತ್ತೆ. ಸ್ವಲ್ಪ ಆಯಿಲ್ ಹಾಕಿದೆ. ಆಯಿಲ್ ಹಾಕಿದ ನಂತರ
ತುಂಬ ಕೂದಲು ಉದುರ್ತಾ ಇದ್ದರೆ ಅಥವಾ ಅವು ಇವು ಕೆಮಿಕಲ್ಸ್ ಹಾಕಿ ಹಾಕಿ ಕೂದಲೆಲ್ಲ ಬೆಳ್ಳಗಾಗಿದ್ದರೆ ಏನು ಮಾಡೋಕ್ಕಪ್ಪ, ತಲೆಯಲ್ಲಿ ಕಡ್ತ ಇದೆ, ತಿಂಡಿ ಇದೆ, ಹೊಟ್ಟೆ ಇದೆ, ಏನೂ ಮಾಡೋಕ್ಕೆ ಆಗಲ್ಲ, ಏನು ಮಾಡೋದು, ಯಾವ ಹಚ್ಚಿದ್ರು ಕೂಡ ಕೆಮಿಕಲ್ಸ್ ಮಿಕ್ಸ್ ಇದೆ ಅನ್ನೋರಿಗೆ ನಾನು ಸಜೆಸ್ಟ್ ಮಾಡ್ತಕ್ಕಂಥದ್ದು ಅಂದರೆ, ನಾನು ಯೂಸ್ ಮಾಡಿ ನನಗೆ ಯೂಸ್ ಚೆನ್ನಾಗಾಗಿದೆ ಕೂದಲು, ಹೇರ್ಸ್ ಎಲ್ಲನ. ಹಂಗಾಗಿ ನಿಮಗೆ ನಾನು ಯೂಸ್ ಮಾಡಾದಮೇಲೆ ಕೂದಲು ಹೇಗಿದೆ, ತುಂಬ ತೆಳ್ಳಗಿರೋ ಕೂದಲು, ತುಂಬ ಕೂದಲು ಉದುರ್ತಕ್ಕಂಥ ಕೂದಲು, ಬುಡಕ್ಕೆ ಸ್ಟ್ರೆಂತೇ ಇಲ್ಲ, ಏನು ಮಾಡೋದು ಅಂತ ಅನ್ನೋರಿಗೆ ಇಲ್ಲೊಂದು ಸಜೆಸ್ಟ್ ನಾನು ಯೂಸ್ ಮಾಡಿ ನನಗೆ ಚೆನ್ನಾಗಾಗಿದೆ. ಹಾಗಾಗಿ ನಾನು ನಿಮಗೆ ಹೇಳೋಣ ಅಂತೇಳಿ ನಾನು ಬಂದುಬಿಟ್ಟು ಒಂದು 15 ದಿನಕ್ಕೆ ಒಂದು ಸರ್ತಿ ಹೆನ್ನ ಪೌಡರ್ ಹಚ್ತೀನಿ. ಇದು ಹೆನ್ನ ಪೌಡರ್ ಅಂತೇಳಿ. ಈ ಪೌಡರು ಒಂದು 5 ಸ್ಪೂನ್ ಹೆನ್ನ ಪೌಡರ್ ಹಾಕ್ತೀನಿ. ಅಂದರೆ ನಾನು ಮೀಶೋದಲ್ಲಿ ತರಿಸಿದ್ದು, ಇದು ತುಂಬ ಚೆನ್ನಾಗಿ ಬಂದಿದೆ, ನನಗೆ ಯೂಸ್ ಆಗಿದೆ. ಹೆಂಗೋ ಏನಪ್ಪ ಆನ್ಲೈನಲ್ಲಿ ತರಿಸಿದ್ದು ಹೆಂಗಿರುತ್ತೇನಂತ, ಇಲ್ಲ ಒಳ್ಳೆ ಕ್ವಾಲಿಟಿ ಇದೆ, ನೋಡಿ ತಗೋಬೇಕು. ಇದೆ ಹೆನ್ನ ಪೌಡರ್. ಆಮೇಲೆ ಇದ್ರ ಜೊತೆಗೆ ಬೇರೆ ಪೌಡರ್ಗಳು ಕೂಡ ಬಳಸ್ಬೋದು. ಆಮ್ಲ ಪೌಡರ್ ಅಂತ ಇದೆ, ಆಮ್ಲ ಪೌಡರು ಈ ಚೆನ್ನಾಗಿ ಬರುತ್ತೆ. ಇದು ಕೂಡ ಕೂದಲಿಗೆ ಬುಡಕ್ಕೆ ಕೂಡ ಒಳ್ಳೆಯದು. ಸಾಫ್ಟು ಶೈನಿ ಆ್ಯಂಡ್ ಹೇರ್ ಬರುತ್ತೆ ನೋಡಿರಿ, ಚೆನ್ನಾಗಿ ಬರುತ್ತೆ ಆಮ್ಲ ಪೌಡರ್ ಅಂತ ಹೇಳಿದ್ದು. ಮತ್ತು ಶೀಗೆಕಾಯಿ ಪೌಡರ್, ಶೀಗೆಕಾಯಿ ಸೋಪೆಲ್ಲ ಮೊದಲೆಲ್ಲ ಯೂಸ್ ಮಾಡ್ತಾಯಿದ್ರಂತೆ. ಇವಾಗ ನೋಡಿ ಶೀಗೆಕಾಯಿ ಪೌಡ್ರು ಕೂಡ ಬಂದಿದೆ. ಇದು ಒಂದು ಎಲ್ಲವೂ, ಇದು ಒಂದು ಸ್ಪೂನು, ಯಾವುದು ಇದು ಆಮ್ಲ ಪೌಡರ್ ಒಂದು ಸ್ಪೂನು ಬಿಟ್ಟು ಇದು ಶೀಗೆಕಾಯಿ ಒಂದು ಸ್ಪೂನು. ಇದು ನೋಡ್ರಿ ದಾಸವಾಳ ಪೌಡರ್. ದಾಸವಾಳ ಈಗೆಲ್ಲ ಎಲ್ಲ ಪೌಡರ್ಗಳು ಬಂದ್ಬಿಟ್ಟವ್ರಿ. ಜಾಬಲ್ಲಿ ಹೋಗೋರಿಗೆಲ್ಲನ ತುಂಬ ಯೂಸ್ ಆಗಿರ್ತಕ್ಕಂಥದ್ದು ಇದು.
ಎಲೆಗಳೆಲ್ಲ ಸಿಗ್ತಿದ್ವು, ಎಲೆಗಳನ್ನೆಲ್ಲ ಅದು ಎಣ್ಣೆಲ್ಲ ಹಾಕಿ ಬೇಯಿಸಿ ಇದು ಮಾಡಿ ತಲೆಗೆ ಹಚ್ಕೊತ ಇದ್ದರು. ಆದರೆ ಇವಾಗ ತಲೆ ಬುಡಕ್ಕೆ ಕೂಡ ಪೌಡರನ್ನು ಎಣ್ಣೆ ಪೌಡರ್ ಜೊತೆ ಕೂಡ ಬಳಸ್ಬೋದು. ಇದು ಒಂದು ಸ್ಪೂನು ನಾನು ಆಗಲೇ ಬಳಸ್ಬಿಟ್ಟಿದ್ದೀನಿ, ಚೆನ್ನಾಗಾಗಿದೆ ಸ್ಕಿನ್ ಕೂದಲು ಕೂಡ. ಇದು ಭೃಂಗರಾಜ ಪೌಡರ್ ಅಂತೇಳಿ ಇದು ಒಂದು ಸ್ಪೂನ್ ಹಾಕಬೇಕು. ನಿಮಗೆ ಚೆನ್ನಾಗಾಗಿದೆ. ನನಗಂತೂ ಒಂದೆರಡು ಸರಿ ಯೂಸ್ ಮಾಡೋದಕ್ಕೆ ಕೂದಲು ಸ್ಟ್ರೆಂತಾಗಿ ಕೂದಲು ಬರ್ತಾಯಿದೆ. ಆಮೇಲೆ ದಪ್ಪ ಕೂದಲು ಮತ್ತು ಶೈನಿಂಗು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತಿದೆ. ಭೃಂಗರಾಜ ಪೌಡರ್ ಒಂದು ಸ್ಪೂನ್ ಹಾಕೋದು. ಹಾಗಾಗಿ ಇದು ಒಂದು ಸ್ಪೂನು. ರೀತಾ ಪೌಡರ್ ಅಂತೇಳಿ ಬಂದಿದೆ, ಇದು ಒಂದು ಸ್ಪೂನು. ಈ ಥರ ಬಂದಿದೆ ಪೌಡರು. ಇವೆಲ್ಲ ಮಿಕ್ಸ್ ಮಾಡಿ ಎಲ್ಲವೂ ಪೌಡರ್ಗಳನ್ನು ಒಂದೊಂದು ಸ್ಪೂನು, ಅಂದರೆ ಟೀ ಸ್ಪೂನಲ್ಲಿ ಏನೈತಲ್ಲ, ಟೀ ಸ್ಪೂನಲ್ಲಿ ಒಂದೊಂದು ಸ್ಪೂನು ಹಾಕಿ ಹಾಕಿ ನಾವು ಎಣ್ಣೆ ಪೌಡರ್ ಒಂದು 5 ಸ್ಪೂನು, ಈ ಎಣ್ಣೆ ಪೌಡರ್ ಇವು 5 ಸ್ಪೂನ್ ಹಾಕಿ ನಾವು ನೈಟೇ ಕಲಸಿಡ್ಬೇಕೆಲ್ಲ. ಒಂದು ನೈಟ್ ಕಲಸಿಟ್ಟು ಮಾರ್ನಿಂಗು ಒಂದು ಟಿಫನ್ ಗಿಫನ್ ಮಾಡ್ಕೊಂಡು 10 ಗಂಟೆಗೆ ತಲೆಗೆ ಹಚ್ಕೊಂಡು ಒಂದೆರಡು ತಾಸು ನೆನೆ ಬಿಡಬೇಕು. ತಲೆ ಎಲ್ಲ ಹಚ್ಕೊಂಡು ಕ್ಲೀನಾಗಿ ಕೊಬ್ಬರಿ ಎಣ್ಣೆ ಯಾವ ಥರ ಹಚ್ತೀವಲ್ಲ ಅದೇ ಥರ ತಲೆ ಬುಡದಿಂದ ಹಿಡಿದು ಪ್ರತಿಯೊಂದು ಕೂದಲಿಗೂ ಅಪ್ಲೈ ಆಗೋ ಥರ ಹಚ್ಕೋಬೇಕು. ನಾನು ಕಲಸಿಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ಬನ್ನಿ. ಇದೇ ಥರ ಬಂದಿದೆ. ರಾತ್ರಿ ಎಲ್ಲ ನೆನೆಸಿಟ್ಟಿದ್ದೀನಿ, ನೆನೆಸಿಟ್ಟು ಈ ಥರ ಬಂದಿದೆ. ತುಂಬ ಘಮ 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 ಅಂತಿದೆ. 5 ಪೌಡರೆಲ್ಲ ಹಾಕಿದ್ದೀನಲ್ಲ, ಎಣ್ಣೆ ಪೌಡರ್ ಕೂಡ ಹಾಕಿದ್ದೀನಿ, ತುಂಬ ಘಮ ಘಮ ಅಂತಿದೆ. ಬೇರೆ ಬೇರೆ ಏನೆಲ್ಲ ಕಲ್ಸೋಕೆ ಹೋಗಬಾರ್ದು, ಇದರಲ್ಲಿ ಹಾಕಿ ಮಿಕ್ಸಿಂಗ್ ಮಾಡೋದು. ಇದೇ ಥರನೇ ಇಷ್ಟು ಗಟ್ಟಿಯಾಗಿರ್ಬೇಕು ನೋಡಿ, ಈ ಥರ ಗಟ್ಟಿ ಇರಬೇಕು. ಚೆನ್ನಾಗಿ ನೆಂದು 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 ಏನಾಗುತ್ತೆ ಈ ಥರ ಬರುತ್ತೆ. ಒಂದು 12-13 ತಾಸು ನೆನೆ ಬಿಟ್ಟರು ಒಳ್ಳೆಯದು, ಬೆಟರು. ಈ ಥರ ಬಂದಿದೆ ನೋಡಿ. ಈ ಥರ ಹಚ್ಚಿ ಅಪ್ಲೈ ಮಾಡಿ ತಲೆ ಸ್ನಾನ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ನೋಡಿ ಹೇಳಿ.
ಇವಾಗ ನನ್ನ ಕುಕ್ಕರ್ಗೆ ಇಟ್ಟಿದ್ದೆಲ್ಲ ಕೂಗಿತ್ತು. ಕೂಗಿ ಆದಮೇಲೆ ಸಾಂಬಾರನ್ನ ಸ್ವಲ್ಪ ಎಲ್ಲ ಸಣ್ಣಗೆ ಮೆತ್ತಗಾಗಿ ಮಾಡಿದೆ. ಒಗ್ಗರಣೆ ಹಾಕಿದ್ದೆ. ಒಗ್ಗರಣೆ ನಂತರ ಈ ಥರ ಸಾಂಬಾರು ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಈ ಥರ ಮಾಡಿ ನೀವು ಕೂಡ ಮನೆಯಲ್ಲೇ ಸಾಂಬಾರು ಪೌಡ್ರ್ ಮಾಡ್ಕೋಬೋದು. ಪ್ಲೀಸ್ ವಾಚಿಂಗ್ ನನ್ನ ಚಾನಲ್.